मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮ ಭಾರತ ದೇಶಕ್ಕೆ ಇವತ್ತು ಒಬ್ರು ಹೊಸ ಡಿಟೆಕ್ಟಿವ್ ಸಿಕ್ಕಿದ್ದಾರೆ. ಏನಂತೀರ ಅದಕ್ಕೆ? James Bond. ಈ ಜೇಮ್ಸ್ ಬಾಂಡ್ ಗಡ್ಡ ಬಿಟ್ಟಿದ್ದಾರೆ, ಕಾವಿ ಹಾಕತ್ತಾರೆ. ಯಾರು ಇವರು ಅಂತಂದ್ರೆ ನನ್ ಅದರ್ ದ್ಯಾನ್ ಬಾಬಾ ರಾಮದೇವ್. ಈ ಬಾಬಾ ರಾಮದೇವ್ ಎಲ್ಲಿದ್ರೋ, ಎಲ್ಲಿ ಏನ್ ಕಂಡಿಡ್ಕೊ ಬಂದ್ರೋ ಗೊತ್ತಿಲ್ಲ. ಇವತ್ತು ಅವರು ಸರ್ಕಾರಕ್ಕೆ, ಭಾರತ ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ಬಚಾಯಿಸೋದಕ್ಕೆ ಹೇಗೆ ಅಂತ ಹೇಳಿ ಒಂದು ದೊಡ್ಡ ವಿಷಯವನ್ನ ಇಟ್ಕೊಂಡ್ ಬಂದಿದ್ದಾರೆ. ಏನ ವಿಷಯ ಅಂತಂದ್ರೆ, ಬಾಬಾ ರಾಮದೇವ್ ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಅವರು ಕಂಡುಹಿಡಿದಾರೆ ಇವ್ರದ್ದು ಈ ಡಿಟೆಕ್ಟಿವ್ ಬಾಬಾ ರಾಮದೇವ್, ಯೋಗ ಗುರು ರಾಮದೇವ್ ಹೇಳ್ತಾ ಇದ್ದಾರೆ, I got to know that an agency from Turkey used to take care of the maintenance and service of the aircraft. India will have to keep a close eye on the aviation sector. There is a possibility of conspiracy by that agency. India will have to stop the interference of foreign companies in such sensitive matters.
ಟರ್ಕಿ
में जिस तरीके से प्लेन क्रैश हुआ, 241 ऑन बोर्ड यात्रियों की मौत हो गई, कैसे देखते हैं, पूरा देश मौरन कर रहा है?
इस विमान हादसे के पीछे इस बात की भी दृष्टि होनी चाहिए कि मुझे ऐसा पता लगा है कि यूक्रेन की कोई एक एजेंसी जो ये मेंटेनेंस का काम करती है, सर्विस का काम करती है, तो कहीं, सॉरी माफ़ करना, ये तुर्की है, मुझे हाँ, ये एविएशन सेक्टर के ऊपर भारत को और नज़र रखनी पड़ेगी। तुर्की ने दुश्मनी तो कहीं नहीं निकाली है इसके माध्यम से, क्योंकि वहाँ की एक एजेंसी जो ये सर्विस मेंटेनेंस का काम करती थी विमान का, कहीं उसने तो कोई साजिश नहीं रच दी है।
उसका कॉन्ट्रैक्ट महाराज जी 2 महीने पहले ही कैंसिल कर दिया गया था। 2 महीने का उसके पास और टेन्योर था कि वो अपने
इसलिए अब भारत को 100% ऐसे संवेदनशील मैटर्स में तो कम से कम विदेशी लोगों के हस्तक्षेप को खत्म करना पड़ेगा। चलो, thank you.
Turkey ಈ ಇಂಥ ಒಂದು ಏವಿಯೇಷನ್ ಇಲ್ಲಿ ನೋಡ್ಕೋತಾ ಇದೆ ಭಾರತದ. ಎಂತ ನಾಚಿಕೇಡಲ್ವ? ಟರ್ಕಿ ಏಜೆನ್ಸಿ ನೋಡ್ಕೋತಾ ಇದೆ ಅಂತ ಹೇಳ್ತಾರೆ. ಒಂದು ಇಲ್ಲಿ ಗಮನಿಸ್ಬೇಕು, ಈ ವಿಮಾನ ನಿಲ್ದಾಣ ನಿರ್ವಹಣೆ ಮಾಡ್ತಾ ಇರೋದು ಯಾರು? ವಿಮಾನ ನಿಲ್ದಾಣ ನಿರ್ವಹಣೆ ಮಾಡ್ತಾ ಇರೋದು ಅದಾನಿ ಕಂಪನಿ. ಹಾಗಾದ್ರೆ ಅದಾನಿ ಕಂಪನಿ ಟರ್ಕಿ ಇದನ್ನ ತಗೊಂಡಿದ್ಯಾ ಅಂದ್ರೆ ಈ ಮೋದಿ ಸರ್ಕಾರಕ್ಕೆ, ಅಮಿತ್ ಶಾಗೆ ಗೊತ್ತಾಗೋಯ್ತು, ಇದನ್ನ ಆಕ್ಸಿಡೆಂಟ್ ಅಂತ ಹೇಳಿ ನಾವು ಬಚಾಯಿಸ್ಕೊಳಕ್ ಆಗಲ್ಲ ಅಂತ. ಮೋದಿ ಸರ್ಕಾರಕ್ಕೆ ಗೊತ್ತಾಗೋಯ್ತು, ಅಮಿತ್ ಶಾ ಗೊತ್ತಾಗೋಯ್ತು. ನಿನ್ನೆ ಬಾಯಿ ತಪ್ಪಿ ಸ್ಲಿಪ್ ಆಗಿ ಹೇಳ್ಬಿಟ್ರು, ನಾವು ಇದೊಂದು ಆಕ್ಸಿಡೆಂಟ್, ಇದನ್ನ ಯಾರು ತಡೆಯಕ್ಕಾಗಲ್ಲ ಅಂತ. ಈಗ ಮೋದಿ ಮತ್ತು ಅಮಿತ್ ಶಾನ ಕಾಪಾಡೋಕೆ ಈ ಬಾಬಾ ರಾಮದೇವ್ ಡೊಂಗಿ ಡಬ್ಬಾ ಡಬ್ಬಾ ಬಾಬಾ ಮತ್ತು ಸುಪ್ರೀಂ ಕೋರ್ಟ್ ಇಂದ ಅತಿ ಹೆಚ್ಚು ಛೀಮಾರಿ ಛೀ ಥೂ ಅನ್ಸ್ಕೊಂಡಿರ್ತಕ್ಕಂಥ, ಕೋಟ್ಯಾಂತರ ರೂಪಾಯಿ ದಂಡ ಹಾಕಿಸ್ಕೊಂಡಿರ್ತಕ್ಕಂಥ ಮತ್ತು ಫೇಕ್ ಫೇಕ್ ಔಷಧಿಗಳನ್ನ ಮಾರಾಟ ಮಾಡಿ ಜನರಿಗೆ ದಿಕ್ ತಪ್ಪಿಸಿ, ಜನರಿಗೆ ಕಾಯಿಲೆ ಬರ್ಸಿ ಮತ್ತು ಅವಳ ನಿಷೇಧಕ್ಕೆ ಒಳಗಾಗಿರ್ತಕ್ಕಂಥ ಡೊಂಗಿ ಬಾಬಾ, ಬಾಬಾ ರಾಮದೇವ್, ಡೊಂಗಿ ಡೊಂಗಿ ಡಬ್ಬ. ಇನ್ನೂ ಕೆಟ್ಟದಾಗಿ ಬೈಬೇಕು ಅನ್ಸುತ್ತೆ, ಆದ್ರೆ ಪತ್ರಿಕೋದ್ಯಮ ಲಿಮಿಟೇಷನ್ಸ್ ಕಮ್ಮಿ ಬೈತಾ ಇದೀನಿ. ಈ ಡೊಂಗಿ ಬಾಬಾ ಇವತ್ತು ಹೇಳ್ತಾ ಇದಾರೆ, he got to know, ಈ 00 Bond, James Bond, ಇವನು 007 Bond, James Bond, Baba Ramdev. Baba Ramdev has got information Turkey company has maintenance, aircraft maintenance.
India will have to keep close eye on the aviation sector. There is a possibility of conspiracy by that agency. India will have to stop the interference of foreign companies in such sensitive matters. ಇದನ್ನ ನಿನ್ನೆಯಿಂದ ಹೇಳ್ತಾ ಇದೀವಿ, ಬಾಬಾ ರಾಮದೇವ್ ಡೊಂಗಿ, ಇಡೀ ಭಾರತವನ್ನ ಆಳ್ತಾ ಇರತಕ್ಕಂಥದ್ದು ಫಾರಿನ್ ಕಂಪನಿಗಳು, ಇಡೀ ಭಾರತವನ್ನ ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥದ್ದು, ಸೀಸ್ ಫೈರ್ ಘೋಷಣೆ ಮಾಡ್ತಕ್ಕಂಥದ್ದು, ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ವಿದೇಶಿ ಕಂಪನಿ. ಸೊ ಇಂಥದ್ರಲ್ಲಿ ಈ ರೀತಿಯ ಒಂದು ಥಿಯರಿ, ಸೊ ವಾಟ್ಸಪ್ ಯೂನಿವರ್ಸಿಟಿಲಿ ಆಗುಂಬೆ ನಟರಾಜ್ ಅಂತ ವಾಟ್ಸಪ್ ಯೂನಿವರ್ಸಿಟಿಲಿ ಬರ್ತಾ ಇತ್ತು. ಇವತ್ತು ಬಾಬಾ ರಾಮದೇವ್ ಬಾಯಲ್ಲೇ ಬಂದ್ಬಿಡ್ತು. ಬಹುಶಃ ಇದನ್ನ ANI ಅನ್ನೋ ಚಮಚ ಏಜೆನ್ಸಿ ಅದು ಇವತ್ತು ಪ್ರಸಾರ ಮಾಡ್ತಾ ಇದೆ. ಬಹುತೇಕ ಇನ್ ಕೆಲವೇ ನಿಮಿಷಗಳಲ್ಲಿ ಇದು ಎಲ್ಲಾ ಗೋಧಿ ಮೀಡಿಯಾಗಳಲ್ಲಿ ಇದೇ ಬರ್ಬೋದು. ಓ, ಈ ಒಂದು ವಿಮಾನ ದುರಂತದ ಹಿಂದೆ ಟರ್ಕಿ ಕೈವಾಡ ಇದೆ ಅಂತ ಬಂದ್ರೂ ಆಶ್ಚರ್ಯ. ಹೇಗಿದೆ ನೋಡಿ, ಚಾಣಾಕ್ಷ, ಚಾಣಾಕ್ಷ, ಚಾಣಾಕ್ಷತನ, ಚಾಣಾಕ್ಷತನ ಅಲ್ಲ ಇದು, ಡಬ್ಬ, ಡಬ್ಬಾತನ ಇದು, ಡಬ್ಬಾತನ, ಅತ್ಯಂತ ನಿಕೃಷ್ಟ, ನಿಕೃಷ್ಟ, ಅತ್ಯಂತ ನಿಕೃಷ್ಟತನ ಇದು. ಸೊ ಈ ನಿಕೃಷ್ಟತನ ಯಾಕೆ ಬರುತ್ತೆ ಅಂದ್ರೆ, ಇದು ಬೌದ್ಧಿಕ ಅಧಂಪತನದ ಪಾತಾಳದ ಮಟ್ಟ ಇದು. ಇಲ್ಲಿ ಇನ್ನೂ ಒಂದು ಮಟ್ಟ ಇವರು ಮೀರಿದ್ದಾರೆ ಇವತ್ತು. ಈಗ ಕಳೆದ ನಿನ್ನೆ ಅಮಿತ್ ಶಾ ಹೇಳಿದ್ರು, ಅಮಿತ್ ಶಾ ಹೇಳಿದೇನು ಅಂತಂದ್ರೆ, ಇದು ಆಕ್ಸಿಡೆಂಟ್, ಇದು ಆಕ್ಸಿಡೆಂಟ್ ಅನ್ನು ಯಾರು ತಡೆಯಕ್ಕಾಗಲ್ಲ. ಇದೇ ಒಂದು ಸಮಸ್ಯೆಯನ್ನ ಇದೇ ರೀತಿ ಒಂದು 2016 ಏಪ್ರಿಲ್ ನಲ್ಲಿ, ಇದು ಜೂನ್ ತಿಂಗಳು, ಅದು ಅಲ್ಲಿ 2016 ಏಪ್ರಿಲ್ ತಿಂಗಳು 7ನೇ ತಾರೀಕೊಂದು ಕೋಲ್ಕತ್ತಾದ ಒಂದು ಫ್ಲೈ ಓವರ್ ಬಿದ್ದೋಗುತ್ತೆ. ಅಲ್ಲೂ ತುಂಬಾ ಜನ ಸತ್ತೋಯ್ತಾರೆ. ಅವಾಗ ಮೋದಿ ಹೇಳ್ತಾರೆ, "God message to save Bengal from TMC government" ಅಂತ ಹೇಳ್ತಾರೆ. ಅಂದ್ರೆ ಈ ಮಮತಾ ಬ್ಯಾನರ್ಜಿ ಸರ್ಕಾರದಿಂದ ಕಾಪಾಡಿ, ಕಾಪಾಡಿ ಅಂತ ಹೇಳಿ ಇದು ಈ ಟ್ರಾಜಿಡಿ ದೇವ್ರು ಕೊಟ್ಟಿರೋ ಸಂದೇಶ ಅಂತ. ಹಾಗಾದ್ರೆ ಈ ನಿಮ್ಮ ಪತನ ಆಗಿದೆಯಲ್ಲ ನಿಮ್ಮ ವಿಮಾನ ನಿಮ್ಮ ನಿಲ್ದಾಣದಲ್ಲಿ ಏರ್ ಇಂಡಿಯಾ, ಸೊ ಇದು ಯಾರ ಮೆಸೇಜ್ ಇದು? ದೇವಮಾನವ, ಸ್ವಯಂ ಘೋಷಿತ ದೇವಮಾನವ, ಸ್ವಯಂ ಘೋಷಿತ ಡಬ್ಬಾ ಬಾಬಾ, ಸ್ವಯಂ ಘೋಷಿತ ಚಾಣಕ್ಯ, ಇದು ಯಾರ ಸಂದೇಶ? ಇದು ಯಾರ ಸಂದೇಶ? ಏನ್ ಸಂದೇಶ? ಮೋದಿಯಿಂದ, ಮೋದಿ ಸರ್ಕಾರದಿಂದ ಭಾರತವನ್ನು ಕಾಪಾಡಿ ಅಂತಲಾ, ಗುಜರಾತನ್ನು ಕಾಪಾಡಿ ಅಂತಲಾ, ಅದು ಅಥವಾ save Bengal, save India, save Bengal ಅಂತ ನೀವ್ ಹೇಳಿದ್ರಿ ಮೋದಿ, ಸೇವ್ ಇಂಡಿಯಾ ಅಂತೆಲ್ಲ ಹೇಳ್ತಾ ಇದಾರೆ ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಮೋದಿಯ ಮಾತುಗಳು. ಅಂದ್ರೆ ಬಿಜೆಪಿಯ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅಪಘಾತ ಆದ್ರೆ ಒಂದ್ ರೀತಿ ಈ ರೀತಿ ಮಾತಾಡ್ತಾರೆ, ಅಂದ್ರೆ ಅದು ಆಕ್ಸಿಡೆಂಟ್ ಏನೋ ಮಾಡಕ್ಕಾಗಲ್ಲ ಅಂತ ಮಾತಾಡ್ತಾರೆ. ಅದೇ ಬಿಜೆಪಿಯೇತರ ಸರ್ಕಾರಗಳು, ಬಿಜೆಪಿಯೇತರ ಮುಖ್ಯಮಂತ್ರಿಗಳಿದ್ರೆ ತಕ್ಷಣಕ್ಕೆ ರಣಹದ್ದುಗಳಂತೆ ಬರ್ತಾರೆ ಬಿಜೆಪಿಯವರು, RSSನವರು, ಡೋಂಗಿ ಡಬ್ಬಾ ಬಾಬಾಗಳು ಬಂದ್ಬಿಟ್ಟು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ತನಿಖೆ ಆಗಲಿ, CBI ತನಿಖೆ, ED ತನಿಖೆ, ಎಲ್ಲ ತನಿಖೆಗಳಾಗ್ಲಿ ಅಂತ. ಆದ್ರೆ ಅದೇ ಬಿಜೆಪಿ ಪಕ್ಷದ ಅಧಿಕಾರದ ಇರ್ತಕ್ಕಂಥ ರಾಜ್ಯದಲ್ಲಾದ್ರೆ ಇದು ಆಕ್ಸಿಡೆಂಟ್, ಯಾರೇನ್ ಮಾಡಕ್ಕಾಗುತ್ತೆ? ಸಾಯೋರು ಸತ್ರು, ಪುಣ್ಯಾತ್ಮರು, ಪುಣ್ಯಾತ್ಮರು. ಕಾಲ್ ತುಳಿತ, ಕಾಲ್ ತುಳಿತ 82 ಜನ ಸತ್ರು ಅಂತ BBC ವರದಿ ಮಾಡ್ತು ಮಹಾಕುಂಭ ಮೇಳದಲ್ಲಿ. ಪುಣ್ಯಾತ್ಮರು ಸತ್ತೋದ್ರು, ಏನ್ ಮಾಡಕ್ಕಾಗುತ್ತೆ? ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಸತ್ತೋದ್ರು 22 ಜನ, ಏನ್ ಮಾಡಕ್ಕಾಗತ್ತೆ? ಪುಣ್ಯ ತಗೊಂಡೋಗಿ 10 ಲಕ್ಷ ರೂಪಾಯಿ ಕ್ಯಾಶ್, ಏನ್ ಮಾಡಕ್ಕಾಗತ್ತೆ? ಅದೇ ಮುಂಬೈನಲ್ಲಿ ನಿಲ್ದಾಣದಲ್ಲಿ ಸತ್ರು, ಮುಂಬೈ ನಿಲ್ದಾಣದಲ್ಲಿ, ರೈಲ್ವೆ ನಿಲ್ದಾಣದಲ್ಲಿ 6 ಜನ ಸತ್ರು, ಅಲ್ಲೇ ಕ್ಯಾಶ್, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಕ್ಯಾಶ್ ಕೊಟ್ಬಿಟ್ರು. ಆದ್ರೆ ಪರಿಹಾರ ಇಲ್ಲ, ಕ್ಯಾಶ್ ಅಷ್ಟೇ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೇ ಆದಾಗ ಇಡೀ ಎಲ್ಲಾ ಗೋಧಿ ಮೀಡಿಯಾಗಳ ಆಂಕರ್ಗಳು 20 20, 30 30 ಟ್ವೀಟ್, 20 ನೇರ ಪ್ರಸಾರ, 5-5 ಪ್ಯಾನಲ್ ಡಿಸ್ಕಷನ್. ನಮ್ಮ ಮನೆ ಪಕ್ಕ ಅಕ್ಕಪಕ್ಕ ಇರೋ ಗೂಬೆಗಳೆಲ್ಲ ಮನೇಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ. ಏನು ನ್ಯೂಸ್ ಚಾನಲ್ ನೋಡ್ದಂಗೆ ನ್ಯೂಸ್ ನೋಡ್ತಾನೆ ಕೂತಿರ್ತಾರೆ. ಏನು ನ್ಯೂಸ್ ನೋಡಿದ್ದೆ ನೋಡಿದ್ದೆ, ನ್ಯೂಸ್ ನೋಡಿದ್ದೆ ನೋಡಿದ್ದೆ, ಚಿನ್ನಸ್ವಾಮಿ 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 ಚಿನ್ನ ಚಿನ್ನಸ್ವಾಮಿ ಅಂತ ನೋಡಿ ನೋಡಿ ನಾವು ಪತ್ರಕರ್ತರಿಗಿಂತಲೇ ಹೆಚ್ಚಾಗಿ ಜನ ನೋಡ್ತಾ ಇದ್ರು. ಇವತ್ತು ಯಾರು ಈ ವಿಮಾನದಿಂದ ಸುದ್ದಿ ನೋಡೋದೇ ಇಲ್ಲ. ಇವತ್ತು ಎಲ್ಲ ಆರಾಮಾಗಿ ಸಿನಿಮಾ ನೋಡ್ತಾ ಕೂತವ್ರೆ, ಸಿನಿಮಾ ನೋಡ್ತಾ ಕೂತವ್ರೆ ಎಲ್ಲರೂ ಇವತ್ತು. ಹೆಂಗಿದೆ ನೋಡಿ. ಈ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಇಂಟ್ರೆಸ್ಟಿಂಗ್ ಅಲ್ಲ, ದುರಂತ, ಈ ದೇಶದ ದುರಂತ ಏನು ಅಂತಂದ್ರೆ, ಇಷ್ಟೆಲ್ಲಾ ಜನ ಸತ್ತಿದ್ರು, 200-300 ಜನ ಸತ್ತಿದ್ದಾರೆ. ಆ ಹಾಸ್ಪಿಟ್ಲ್, ಗುಜರಾತ್ನ ಏನು ವಿಮಾನ ನುಗ್ಗಿರ್ತಕ್ಕಂಥ ಹಾಸ್ಪಿಟ್ಲ್, ಈ ಹಾಸ್ಪಿಟ್ಲ್ ಅಲ್ಲಿ ಅಲ್ಲೂ ಒಂದು 50ರಿಂದ 60 ಜನ ಸತ್ತಿದ್ದಾರೆ. ಅಲ್ಲಿ ಗುಜರಾತ್ ಸರ್ಕಾರ ಯಾವುದೇ ನೆರವನ್ನ ಕೊಡ್ತಾ ಇಲ್ಲ. ಅಲ್ಲಿ ವೈದ್ಯರು ಹೇಳ್ತಾ ಇದ್ದಾರೆ, ನಮಗೆ ನೆರವು ಸಿಗ್ತಾ ಇಲ್ಲ, ಸರ್ಕಾರದಿಂದ ಯಾವುದೇ ನೆರವು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತಾ ಇದೆ ಗೊತ್ತಾ ಸರ್ಕಾರ, ಇದು ಆ ಹಾಸ್ಟೆಲ್ ಅಲ್ಲಿ ಯಾರ್ಯಾರೋ ಸೇರ್ಕೊಂಡ್ಬಿಟ್ಟವ್ರೆ, ಅವ್ರನ್ನ ಓಡಿಸ್ಬೇಕಾಗಿತ್ತು, ಅದಕ್ಕೆ ಫ್ಲೈಟ್ ನುಗ್ಗ್ಬಿಟ್ಟಿದೆ, ಈಗ ಯಾರು ಹೋಗ್ತಾರೆ ಈಗ ಅಂತ. ಎಂಥ ದುರಾತ್ಮರು ಇವ್ರು, ಎಂಥ ದುರುಳ್ರಿ ಇವ್ರು, ಎಂಥ ದುರುಳ್ರಿ ಇವ್ರು.
ಅಲ್ಲಿ ಇದ್ದವರೆಲ್ಲ ಇವರಂತೆ ಸೇರ್ಕೊಂಡ್ಬಿಟ್ಟಿರಂತೆ ಹಾಸ್ಟೆಲ್. ಎಂತೆಂತ ಮಾತಾಡ್ತಾರೆ, ಎಂತೆಂತ ಮಾತಾಡ್ತಾರೆ. ಈ ಬಾಬಾ ರಾಮದೇವ್ಗೆ ಈ ಕಾವಿ ಬಿಚ್ಚಿಸಿ ಇವನಿಗೆ ಯಾಕೆ ಜೈಲಿಗೆ, ಯಾವ ಬಳ್ಳಾರಿ ಜೈಲು ಯಾವ್ದೋ ಒಂದು ಜೈಲಿಗೆ ಹಾಕ್ಸ್ಬಾರ್ದು ಈ ಬಾಬಾ ರಾಮದೇವ್. ಇಷ್ಟೆಲ್ಲ ಬಿಡಿ, ಈ ಬಾಬಾ ಸ್ವಯಂ ಘೋಷಿತ ದೇವಮಾನವ ಹೇಳ್ತಾರೆ, ದೇವರು ಕೊಟ್ಟ ಸಂದೇಶ ಇದು ಪಶ್ಚಿಮ ಬಂಗಾಳವನ್ನ ಕಾಪಾಡೋಕ್ಕೋಸ್ಕರ. ನರೇಂದ್ರ ಮೋದಿ ಈಗ ಈ ಭಾರತವನ್ನ ಕಾಪಾಡೋಕ್ ದೇವ್ರ ಮೆಸೇಜ್ ಕೊಡ್ತಾ ಇದ್ದಾನೆ. ಇರಾನ್ ಮತ್ತು ಇರಾಕ್ ನಡುವೆ ಯುದ್ಧ ಉಲ್ಬಣ ಆಗಿದೆ. ಇರಾನ್ ಮೇಲೆ ಏನು ಇಸ್ರೇಲ್ ಯುದ್ಧ ಮಾಡಿತ್ತು, ಹೊಡೆದಾಕಿತ್ತು, ತಲೈ ಏನು ದಾಳಿ ಮಾಡಿತ್ತು, ಅದಕ್ಕೆ ಪ್ರತಿಯಾಗಿ ಇರಾನ್ ದಾಳಿ ಮಾಡ್ತದೆ. ಆ ದಾಳಿಯನ್ನು ತಡ್ಕೊಳಕ್ ಇಸ್ರೇಲ್ ಕಡೆ ಸಾಧ್ಯವೇ ಆಗ್ತಾ ಇಲ್ಲ. ಇಸ್ರೇಲ್ನ ಅಧ್ಯಕ್ಷ ಓಡೋಗಿದ್ದಾರೆ, ಗ್ರೀಸ್ ಓಡೋಗಿದ್ದಾರೆ. ಅವ್ರು ಏನಾಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇಡೀ ದೇಶ, ಇಸ್ರೇಲ್ ದೇಶದಲ್ಲಿ ಬೆಂಜಮಿನ್ ನೆತನ್ಯಾಹು ವಿರುದ್ಧ ದೊಡ್ಡ ದೊಡ್ಡ ಪ್ರತಿಭಟನೆಗಳು ನಡೀತಾ ಇದೆ. ಯಾವಾಗಲೂ ಇರಾನ್ ಜೊತೆ ಉತ್ತಮ ಸಂಬಂಧ ಹೊಂದಿದ್ದ ಭಾರತ, ಇರಾನ್ಗೆ ಎಲ್ಲ ನೆರವನ್ನು ಕೊಟ್ಟಿದ್ದಂತ ಭಾರತ ಇವತ್ತು ಇಸ್ರೇಲ್ ಪರ ನಿಂತಿದೆ, ಇಸ್ರೇಲ್ ಪರ ನಿಂತಿದೆ. ಪ್ಯಾಲೆಸ್ತೈನರ ಪರವಾಗಿ ಮಹಾತ್ಮ ಗಾಂಧಿಯವರ ಕಾಲದಿಂದ ಪ್ಯಾಲೆಸ್ತೈನ್ ಪರವಾಗಿ ಭಾರತದ ನೀತಿ ಇತ್ತು. ಇವತ್ತು ನಾವು ಇಸ್ರೇಲ್ ಪರ ನಿಂತ್ಕೊಂಡು ರಕ್ತ ಪಿಪಾಸತನಕ್ಕೆ ನಾವು ಬೆಂಬಲ ಕೊಡ್ತಾ ಇದೀವಿ. ಮೋದಿಯ ಅಂಧ ಭಕ್ತರು, 2 ರೂಪಾಯಿ ಕಿಲುಬು ಕಾಸಿನ ಬಾಡಿಗೆ ಭಟ್ರು, ಈ ಕಿತ್ತೋದ ಬಾಬಾ, ಡಬ್ಬಾ ಬಾಬಾ, ಇವರೆಲ್ಲ ಇವತ್ತು ಇಸ್ರೇಲ್ ಪರ ನಿಂತ್ಕೊಂಡು ಮಾತಾಡ್ತಾರೆ. ಗಾಜಾ ಪಟ್ಟಿ ನಡೀತಾ ಇರ್ತಕ್ಕಂಥ ಮಾರಣ ಹೋಮ ಯಾರಿಗೂ ಏನು ಅನ್ನಿಸ್ತಾ ಇಲ್ಲ. ಇಷ್ಟೆಲ್ಲ ನಮ್ಮ ದೇಶದಲ್ಲಿ ಇನ್ನೂ 300 ಜನ ಸತ್ತಿದ್ದಾರೆ, ಡಾಕ್ಟರ್ಗಳು ಸತ್ತಿದ್ದಾರೆ, ಸ್ಟೂಡೆಂಟ್ಸ್ ಸತ್ತಿದ್ದಾರೆ, ಇವರೆಲ್ಲ ಸತ್ತಿದ್ರು. ನಮ್ಮ ದೇಶದ ಪ್ರಧಾನಿ 8 ಜನ, 8ರಿಂದ 12 ಫೋಟೋಗ್ರಾಫರ್ಸ್ ನ ಕರ್ಕೊಂಡ್ಬಂದು ಫೋಟೋ ಶೂಟ್ ಮಾಡಿಸ್ಕೊಂಡು ಹೋದ್ರು. ಇವತ್ತಾದ್ರೂ ಒಂದೇ ಒಂದ್ ರೂಪಾಯಿ ಪರಿಹಾರ ಘೋಷಣೆ ಮಾಡಿದಾರ? ಪರಿಹಾರ ಘೋಷಣೆ ಮಾಡಿದಾರ? ಆ ಒಬ್ಬ ಯಾರೋ ಪಾರ ಅಂದಲ್ಲ ರಮೇಶ್, ಆ ರಮೇಶ್ ಅವನು ಈಗ ಫುಲ್ ಟೈಟ್ ಸೆಕ್ಯೂರಿಟಿಯಲ್ಲಿ ಇದ್ದಾನೆ ಅವನೀಗ. ಯಾರು ಅವನನ್ನು ಭೇಟಿ ಮಾಡೋಂಗಿಲ್ಲ, ಏನಾಯ್ತು ಅಂತ ಅವ್ನು ಕೇಳೋಂಗಿಲ್ಲ. ಅವ್ನ್ ಮುಂದಕ್ಕೆ ಅವ್ನ್ ಏನಾಯ್ತಾನೆ ಅದೇ ಗೊತ್ತಿಲ್ಲ ನನಗೆ, ಅವ್ನ್ ಏನಾಯ್ತಾನೆ ಅಂತ ಹೇಳಿ. ಇದ್ರ ಮಧ್ಯ ಪಾಪ, ಇದ್ರ ಮಧ್ಯ ಒಂದ್ ಹುಡುಗ, 10 ವರ್ಷದ ಹುಡುಗ, ಏನೋ ಮೊಬೈಲ್ ಅಲ್ಲಿ ಆಟ ಆಡ್ತಾ ಇರ್ತಾರೆ. ಸಾಮಾನ್ಯ ಎಲ್ಲರ ಕೈಲೂ ಮೊಬೈಲ್ ಇರುತ್ತೆ. ಈ ಮೊಬೈಲ್ ಇದ್ದಂತ ಸಂದರ್ಭದಲ್ಲಿ ಒಂದು ಹುಡುಗ ಬಾಲಕ ಆ ಏರೋಡ್ರಮ್ ಪಕ್ಕ ಇದ್ದಂತಹ ಹುಡುಗ ಇವನು ಒಂದು ವಿಡಿಯೋ ಮಾಡಿದಾನೆ. ಆ ವಿಡಿಯೋ ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆಗಿದೆ. ಆ ಏನಂದ್ರೆ ವಿಮಾನ ಬೀಳುವಂತ ವಿಡಿಯೋ ಆ ಹುಡುಗಂದೇ, ಚಿಕ್ಕ ಹುಡುಗನ್. ಸೊ ಇವತ್ತು ಆ ಹುಡುಗನ್ಗೆ ದೇಶದ್ರೋಹದ ಕೇಸ್ ಹಾಕಿ, 10 ವರ್ಷದ ಹುಡುಗನ್ನ ದೇಶದ್ರೋಹದ ಕೇಸ್ ಹಾಕಿ ಅವನ್ನ ಅರೆಸ್ಟ್ ಮಾಡಿ ಆ ಸ್ಲಮ್ ಹುಡುಗ ಅವನು, ಆ ಸ್ಲಮ್ ಅಲ್ಲಿ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೆರವಣಿಗೆ ಮಾಡ್ಕೊಂಡು. ಎಲ್ಲಿಗ್ ಬಂತ್ರಿ ನಮ್ ದೇಶ? ಒಂದ್ ಹುಡುಗ ಎಲ್ಲೋ ಎಲ್ಲೋ ಏನೋ ಬೀಳ್ತಾ ಇದೆ ಫ್ಲೈಟ್, ಅದನ್ನು ಇಲ್ಲೆಲ್ಲೋ ಕುತ್ಕೊಂಡು ಅವನು ಬಿದ್ದಿರೋದನ್ನ ವಿಡಿಯೋ ಮಾಡಿದಾನೆ, ಆ ವಿಡಿಯೋ ಹಾಕಿದಾನೆ, ಅವನನ್ನ ಅರೆಸ್ಟ್. 10 ಹುಡುಗ, 10 ವರ್ಷದ ಹುಡುಗ, ಚಿಕ್ಕ ಹುಡುಗ. ಎಲ್ಲಿಗೆ ಬಂತು ನಮ್ ದೇಶ? ಇಷ್ಟೆಲ್ಲ ಆಗ್ತಿದ್ರು ಈ ಸ್ವಯಂ ಘೋಷಿತ ದೇವಮಾನವ, ಸ್ವಯಂ ಘೋಷಿತ ವಿಶ್ವಗುರು ಇವರು ಇಷ್ಟೆಲ್ಲ ಸೂತಕದ ವಾತಾವರಣ ಇದೆ, ಎಲ್ಲರ ಕಣ್ಣೀರಲ್ಲಿ ಕೈ ತೊಳಿತಾ ಇದಾರೆ. ಇಡೀ ಅದು ಸ್ವಂತಃ ಅವರ ಗುಜರಾತ್, ಅವರ ಕರ್ಮಭೂಮಿ, ಕರ್ಮಭೂಮಿ, ಜನ್ಮಭೂಮಿ, ಮರುಭೂಮಿ ಎಲ್ಲ ಅವ್ರದೇ. ಅದೇ PM Modi ಅವರು ಇವತ್ತು ನಾಳೆಯಿಂದ 5 ದಿನ ವಿದೇಶ ಪ್ರವಾಸ. ಸಿಪ್ರಸ್, ಕೆನಡಾ, ಕ್ರೋಷಿಯಾ ಸೇರಿದಂತೆ 5 ರಾಷ್ಟ್ರಗಳಿಗೆ ಹೋಗ್ತಾರೆ. ಕೆನಡಾ, ಕ್ರೊಯೇಷಿಯಾ ತುಂಬ ನಾಳೆ ಹೋಗ್ತಾ ಇದಾರೆ. ಸಿಪ್ರಸ್, ನಿಕೋಸ್, ಕ್ರಿಸ್ಟಂಡೋಲೈಸ್ ಇದು ಈ ದೇಶಗಳಿಗೆ ಭೇಟಿ ಕೊಡ್ತಾರೆ. ಇದು ಏನ್ ಭೇಟಿ ಕೊಡ್ತಾರೆ? ಇನ್ನು ಕೆನಡಾದಲ್ಲೇ G7 ಭೇಟಿಗೆ ಕೊಡ್ತಾ ಹೋಗ್ತಾ ಇದಾರೆ. G7 ಅಲ್ಲಿ ಈಗಾಗ್ಲೇ ಮೋದಿ ವಿರುದ್ಧ ಅಲೆ ಎದ್ದಿದೆ. G7 meet ಅಲ್ಲಿ ಬಂದ್ರೆ ನಿಮಗೆ ಸರಿಯಾದ ಗತಿ ಕಾಣಿಸ್ತೀವಿ ಅಂತ ಕೂಡ ಅಲ್ಲಿ ಹೇಳ್ತಾ ಇದಾರೆ. ಅಲ್ಲಿ ಪ್ರೈಮ್ ಮಿನಿಸ್ಟರ್ ವಿರುದ್ಧ ಹೇಳಿಕೆಗಳನ್ನು ಕೊಡಲಾಗಿದೆ. ಅಲ್ಲಿ ಸಂಸದರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ. International organisations crucial global including energy security, technology ಈ ವಿಷಯದ ಬಗ್ಗೆ ಅಲ್ಲಿ ಚರ್ಚೆ ಮಾಡಕ್ ಹೋಗ್ತಾರೆ. ಸೊ ಇಷ್ಟೆಲ್ಲ ದುರಂತ ಆಗಿದೆ ದೇಶದಲ್ಲಿ, ಇಷ್ಟೆಲ್ಲ ಆಗಿದೆ. ನಿಮ್ಗೆ ನೆನಪಿರ್ಬೋದು, ಇಷ್ಟೆಲ್ಲ ಆಗಿದೆ, ಯಾರು ಹೋಗ್ತಾ ಇದ್ದಾರೆ ಅಂತ. ಮೊರ್ಬಿ ದುರಂತ ಆಯ್ತು, ಸೇತುವೆ ದುರಂತ. ಈ ಮೊರ್ಬಿ ದುರಂತ ಆದಾಗ ಇದೇ ಈ ಪುಣ್ಯಾತ್ಮ ತಕ್ಷಣ ಅಲ್ಲಿ ಇದು ಪ್ರಚಾರ, ಚುನಾವಣಾ ಪ್ರಚಾರ ಮಾಡ್ಬೇಕಾಗಿತ್ತು. ಮೊರ್ಬಿ ಸೇತುವೆ ದುರಂತ ಆಗಿದ್ರು ಕೂಡ ಅಲ್ಲಿ ಬಂದು ಅಲ್ಲೆಲ್ಲ ಜನರನ್ನ ಭೇಟಿ ಮಾಡಿ ಎಲ್ಲರಿಗೂ ಅಲ್ಲೆಲ್ಲ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕ್ಸಿ ಎಲ್ಲ ಒಳ್ಳೆ ಅರಮನೆ ತರ ಅದನ್ನ ಇಡೀ ಹಾಸ್ಪಿಟಲ್ ನ ರೆಡಿ ಮಾಡಿಸಿ ಅಲ್ಲಿ ಬಂದು ನೋಡ್ಕೊಂಡು ಬಂದು ಅಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾರೆ. ಅಂಥ ಪ್ರಧಾನಿಯವರು. ಇನ್ನು ಇವ್ರ ವಿಸಿಟ್ಗೆ, ಈ ವಿಸಿಟ್ಗೆ ಏನ್ ಮಹತ್ವ ಏನಿದೆ? The final leg of Prime Minister visit will be Croatia, making visit first high level visit by an Indian Prime Minister, first Indian Prime Minister to the country. ಕ್ರೊಯೇಷಿಯಾಗ ಹೋಗ್ತಾರೆ ಇವರು ಒಬ್ರೇ, ಇವರೇ ಫಸ್ಟ್, ಯಾರು ಹೋಗಿಲ್ವಂತಾರೆ. ಸ್ವಲ್ಪ ಎಲ್ಲ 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 India, Middle East, Europe ರಾಷ್ಟ್ರಗಳಿಗೆ ಹೋಗ್ತಾ ಇದಾರೆ ಇವರು.
ಸೊ ಈ ಸಂದರ್ಭದಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಏನು ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಉಲ್ಬಣ ಆಗ್ತಾ ಇದೆ. ನೆತನ್ಯಾಹು ದೇಶ ಬಿಟ್ಟು ಹೊರಡೋಗಿದ್ದಾರೆ, ನೆತನ್ಯಾಹು ದೇಶ ಬಿಟ್ಟು ಹೊರಡೋಗಿದ್ದಾರೆ. ಮತ್ತು ಈ ದೇಶ ಇವತ್ತು ಇಡೀ ವರ್ಲ್ಡ್ ಭಾರತದ ಕಡೆ ನೋಡ್ತಾ ಇದೆ. ನಮ್ಮ ನೀತಿ ಏನು? ನಾವು ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಮಾಡ್ತೀವಿ, ಗ್ರೇಟ್. ಆದ್ರೆ ಇಸ್ರೇಲ್ನ ನೆತನ್ಯಾಹು ಇರಾನ್ ದಾಳಿ ಮಾಡಿದ್ರೆ, ಇರಾನ್ ಅದ್ರ ದಾಳಿ ಮಾಡಿದ್ರೆ, ಇಲ್ಲ ನೀವಿಬ್ರು ಶಾಂತಿ ಕಾಪಾಡ್ಕೊಳ್ಳಿ ಅಂತ ಹೇಳಿ ಇದೇ ಮೋದಿ ಹೇಳ್ತಾರೆ. ಎಂಥ ಇದೆ, ಎಂಥ ಇದು ನೋಡಿ ಹೇಗಿದೆ, ಇದು ಯಾವ ಮಟ್ಟಕ್ಕಿದೆ, ಇದು ನಾವು ಗಮನಿಸಬೇಕು. ಬಾಬಾ ರಾಮದೇವ್. ಮತ್ತು ಇನ್ನೂ ಒಂದು ಗಮನಿಸ್ಬೇಕು ನಾವಿಲ್ಲಿ ಏನು ಅಂತಂದ್ರೆ, ಖರ್ಗೆ ಅವರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ, ಭೇಟಿ ಕೊಟ್ಟು ಮಾತನಾಡಿದ್ದಾರೆ ಅಲ್ಲಿ. ಅಂದ್ರೆ ಇದಕ್ಕೆ ತನಿಖೆ ಆಗ್ಬೇಕು. ಈ ತನಿಖೆ ಆಗೋದ್ರ ಮೂಲಕ ಇದ್ರ ಹಿಂದೆ ಇರ್ತಕ್ಕಂಥದ್ದು ಏನು, ನಿಜವಾಗ್ಲೂ ಏನು ಬಾಬಾ ರಾಮದೇವ್ ಹೇಳಾಗಿದ್ದು ಏನು ಟೆರರ್ ಆಕ್ಟಿವಿಟಿನ ಯಾರು ಕುಂತ್ಕೊಂಡು ಆಪರೇಟ್ ಮಾಡಿದಾರಾ ಅಥವಾ ಹೇಗ್ ಮಾಡಿದಾರೆ ಏನು ಅನ್ನೋದು ಕೂಡ ಆಚೆ ಹೋಗ್ಬೇಕು. ಆದ್ರೆ ತನಿಖೆ ಏನು ಅಂತ ಇನ್ನೂ ಘೋಷಣೆ ಆಗಿಲ್ಲ. ಯಾರು ತನಿಖೆ ಮಾಡ್ತಾರೆ, ಹೇಗ್ ತನಿಖೆ ಮಾಡ್ತಾರೆ ಅಂತೂ ಆಗಿಲ್ಲ. ಸೊ ಇದು ನಮ್ಮ ದೇಶದ ಸ್ಥಿತಿ. ನಮ್ಮ ದೇಶದ ಮೇಲೆ ಅಂದ್ರೆ ನಾವು ನಮ್ಮ ವಿದೇಶಾಂಗ ನೀತಿ ಟೋಟಲ್ ಫೇಲ್ಯೂರ್ ಆಗಿದೆ. ನಾವು ನಮ್ದೇ ಆದ ಒಂದು ನಿಲುವು ಇಲ್ಲ ನಮ್ದು, ನಮ್ಮ ದೇಶದ್ದು. ಈ ಇಷ್ಟೆಲ್ಲಾ ದೊಡ್ಡ ದುರಂತ ಆಗಿದೆ, ಒಂದೇ ಒಂದು ರೂಪಾಯಿ ಪರಿಹಾರ ಘೋಷಣೆ ಮಾಡದೆ, ಸಾಂತ್ವನ ಹೇಳದೆ ಮೋದಿ ವಿದೇಶಕ್ಕೆ ಹಾರಿದ್ದಾರೆ ಇನ್ನು 5 ದಿವಸ. ಅಷ್ಟರಲ್ಲಿ ಏನೇನಾಗುತ್ತೋ, ಬಾಬಾ ರಾಮದೇವ್ ಹತ್ರ ಇನ್ನೂ ಎಷ್ಟೆಷ್ಟು ಜನ ಯಾರ್ಯಾರು ಬರ್ತಾರೋ, ಅವ್ರು ಏನೇನ್ ಮಾಡ್ತಾರೋ, ಏನೇನ್ ಘೋಷಣೆ ಮಾಡ್ತಾರೋ, ಎಲ್ಲೆಲ್ಲಿಗೆ ಇವರು ನರೇಟಿವ್ಗಳನ್ನ ತಿರುಗಿಸ್ತಾರೋ, ಇದೆಲ್ಲದ್ರ ಮಧ್ಯ ಈ ಅಮಿತ್ ಮಾಳವೀಯ ಅಂತ ಒಬ್ಬ ಇದ್ದಾನೆ, ಬಿಜೆಪಿ IT cell ನ ಮುಖ್ಯಸ್ಥ. ಎಂತ ತಲೆ ಹೋಕ ಅಂದ್ರೆ ಇವನು ಬೆಳಗ್ಗೆನೆ ಬರೀತಾನೆ ಕೂತ್ಕೊಂಡು, ಇವನು ಯಾರು ರಾಹುಲ್ ಗಾಂಧಿ 5 ದಿವಸದಿಂದ ಕಾಣ್ತಲ್ಲ, ಎಲ್ಲೋಗಿದ್ದಾನೆ, ಎಲ್ಲೋಗಿದ್ದಾನೆ, ಯಾಕೆ ಅಪ್ಸ್ಕೊಂಡ್ ಆಯ್ತಾನೆ, ಇವನು ಆಚೆ ಹೋದಾಗ್ಲೇ ಭಾರತಕ್ಕೆ ಏನಾದ್ರು ಏನಾರು ಆಗುತ್ತಲ್ಲ ಯಾಕೆ ಅಂದ್ರೆ ಎಲ್ಲದಕ್ಕೂ ಶನೇಶ್ವರನೇ ಕಾಟ ಅನ್ನಂಗೆ ಏನೇ ಆದ್ರೂ ರಾಹುಲ್ ಗಾಂಧಿ ತಲೆಗೆ ಕಟ್ಟಬೇಕು ಇವನು ಅಮಿತ್ ಮಾಡೋದು. ಹೆಂಗಿದೆ ನೋಡಿ ಒಂದು, ಅದು ಕ್ಲಿಕ್ ಆಗ್ಲಿಲ್ಲ ಆ ವಾದ. ಆಮೇಲೆ ತಗೊಂಡು ಇವನು ರಾಮ ಬಾಬ್ದಿನ ಬಿಟ್ಟು ಇನ್ನು ಎಂತೆಂತ ಬಾಬಾಗಳು ಹಾವುಗಳನ್ನ ಆಚೆಗೆ ಬಿಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಇದೊಂದು ಹಾವುಗಳ ದೇಶ, ಬಾಬಾಗಳ ದೇಶ, ಬಿಡ್ತಾನೆ ಇರ್ತಾರೆ, ಬಿಡ್ತಾನೆ ಇರ್ತಾರೆ. ಇದೆಲ್ಲವನ್ನ ನಂಬ್ಕೊಂಡು ನಾವು ನೋಡ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ಈಗ ಒಂದ್ ಸ್ವಲ್ಪ ಹೊತ್ತಿಗೆ ನಾನು ಒಂದು ಸಿನಿಮಾ ನೋಡ್ತಾ ಇದ್ದೆ, ನಮ್ಮ ಗುರುಗಳು PV Nanjaraj ಅವರ ಸಂಕಲ್ಪ ಅಂತೇಳಿ. ಅಲ್ಲಿ ಒಬ್ಬ ಸ್ವಾಮೀಜಿಗೂ ಮಾಡೋ ಮಂತ್ರ ತಂತ್ರಕ್ಕೂ ಬೀದಿಲಿ ಹಾವಾಡಿಸ್ಕೊಂಡ್ ಮಾಡೋ ಮಂತ್ರತಂತ್ರಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿ ನಾಯಕಿ ಮತ್ತು ನಾಯಕ ಬೈತಾ ಇರ್ತಾರೆ ಸ್ವಾಮೀಜಿ. ಸೊ ಹಾಗೆ ಇವತ್ತು ಆ ಬೀದಿಲಿ ಮಂತ್ರ ಮಾಡೋ ತಂತ್ರ ಮಾಡೋ ಹವಾಡಿಗರು ತಂದ ಮಂತ್ರವಾದಿಗಳಿಗೂ ಈ ಬಾಬಾಗಳಿಗೂ ಮತ್ತು ಸ್ವಯಂ ಘೋಷಿತ ಬಾಬಾ, ಸ್ವಯಂ ಘೋಷಿತ ದೇವಮಾನವನಿಗೂ ಮತ್ತು ಸ್ವಯಂ ಘೋಷಿತ ಚಾಣಕ್ಯರು ಯಾರಿಗೂ ಏನು ವ್ಯತ್ಯಾಸ ಇಲ್ಲ. ಸೊ ಅವರನ್ನೆಲ್ಲ ನಾವು ನೋಡಿ ಹಾವಾಡಿಗರ ತರ ಪುಂಗಿ ಊತ್ತ ನಮ್ಮ ಇಡೀ ದೇಶ ಪುಂಗಿ ಊತ್ತ ತಲೆ ಆಡಿಸ್ತಾ ಕೂತಿದೆ. ತಲೆ ಆಡಿಸಿ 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 ಏನಾಗುತ್ತೆ ನೋಡೋಣ. ಹಾವು ಸಾಯುತ್ತಾ, ಕೋಲ್ ಮುರಿಯುತ್ತಾ, ಪುಂಗಿ ಮುರಿದೋಗುತ್ತಾ, ಅಥವಾ ಪುಂಗಿನೇ ಬಂದಾಗೋಗುತ್ತಾ ನೋಡೋಣ. ಪುಂಗಿ ದಾಸರಿಗೆ ಯಾರು ಎದುರ್ಕೊಡಲ್ಲ ಅಂತಾರೆ. ಯಾರು ಪುಂಗಿ ದಾಸರು, ಯಾರು ಪುಂಗಿ ಕೇಳಿಸ್ಕೊತಾ ಇದಾರೆ? ಅವುಗಳ ಕಿವಿ ಇಲ್ಲ ಅಂತಾರೆ, ಹೌದಲ್ವಾ? ಕಿವಿ ಮತ್ತೆ ಯಾಕೆ ತಲೆ ದೂಗುತ್ತೆ ಹಾವು? ಅಕ್ಕ ಯಾಕೆ ತಲೆ ದೂಗುತ್ತೆ ಅಂದ್ರೆ, ಹಾವು ಎದುರುಗಡೆ ಅವನು ಪುಂಗಿ ಊತಾ ಇರ್ಬೇಕಾದ್ರೆ ಹಿಂಗೆ ಅವನು ಹಂಗ ಆಡ್ತಾ ಇರ್ತಾನೆ, ಅದು ಕಣ್ಣು ಕಾಣಿಸುತ್ತೆ, ಅದಕ್ಕೆ ಅವನನ್ನ ಅದು ಫಾಲೋ ಮಾಡ್ತಾ ಇರುತ್ತೆ. ಕಿವಿ ಕೇಳಿಸಲ್ಲ ಅದಕ್ಕೆ. ಸೊ ಎಲ್ಲ ಕಿವಿ ಕೇಳಿಸುತ್ತೆ ಹಾವಿಗೆ ಅಂತ ಅನ್ಕೊಂಡಿದ್ದೆ. ನೋಡೋಣ ಏನಾಗತ್ತೆ. ಪುಂಗಿ ದಾಸರುಗಳು, ಡೊಂಗಿ ಡಬ್ಬಾ ಬಾಬುಗಳು ಈ ದೇಶನ ಎಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಅದನ್ನ ನಾವೆಲ್ಲ ಈ ಗೋಧಿ ಮೀಡಿಯಾಗಳು ಪುಂಗಿ ಇವ್ರಿಗೆ ಮೇಲೆ ಪುಂಗಿ ಮಾಧ್ಯಮ ಅಂತ ಕರೆಯೋಣ. ಈ ಪುಂಗಿ ಮಾಧ್ಯಮಗಳು ಏನೇನ್ ಮಾಡ್ತವೆ, ಅವಾಡಿಗರಂತರ ಜನ ಹೆಂಗೆ ತಲೆದೂಗ್ಸಂಗ್ ಮಾಡ್ತಾ ಇದಾರೆ ನೋಡೋಣ. ಜನಕ್ಕೆ ಕಿವಿ ಇದೆಯೋ ಕಣ್ಣಿದೆಯೋ ಏನು ಇಲ್ವೋ ಅದು ಗೊತ್ತಾಗ್ತದೆ. ನೋಡೋಣ. ನಮಸ್ಕಾರ.
आर्यन दो शब्द वीडियो बना रहा, दो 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 लाइन, सिर्फ दो लाइन। आर्यन, अरे आप घबरा रहे हो, पुलिस घबरा रही है। पुलिस को लगता है कि मीडिया से कुछ कह देगा, इसलिए आप पुलिस ले जा रहे हो, उसके बात करने से दूर रख रहे हो, है ना? पुलिस घबरा रही है उसको, क्यों उसको दूर रखा जा रहा है? अगर कुछ है ही नहीं तो क्यों दूर रखा जा रहा है? पुलिस भी दूर रख। अच्छा, लड़के को इस तरह से आप ले जा रहे हो, क्या ये अच्छी बात है? जवाब तो दो। के ऊपर बहुत बड़ी बात है। ये देखा जा सकता है कि पुलिस कुछ बोल नहीं रही है, पुलिस बोल नहीं रही है, लड़के को दूर ले जाया जा रहा है। वो पूरा वाक्य जो मीडिया को, जी मीडिया को बता नहीं सके, प्रयत्न यहाँ पे पुलिस कर रही है। छोटी सी बात थी, एक मासूम सा लड़का, उसका कोई दोष नहीं है, सिर्फ वो वीडियो बना रहा था और इतनी भी बड़ी बात नहीं है उसको ऐसे ले जाया जाए, फिर भी पुलिस ऐसे ले जा रही है।
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.